ನೀವೇ ನಮ್ಮ ಮೊನ್ನೆ ಹಾಸ್ಪಿಟಲ್ ಇದ್ರಲ್ಲ ಜೊತೆಗೆ.
ಅದೇ ನಿಮ್ಮ ಮಗಳು ಮಗಳು ತೀರೋಗ್ಬಿಟ್ರು. ಚೆನ್ನಾಗಿ ನೋಡ್ಕೊಳ್ರಮ್ಮ ಮಗಳಿಗೆ. ಈಗ ನಾನೊಂದು ಕೆಲಸ ಮಾಡ್ತೀನಿ, ಈ ಮಗುಗೋಸ್ಕರ ಅದೇ ನೋಡ್ಬಿಟ್ಟು ನಾನು ಪಾಪ ಇವಳು ಉಳ್ದಿರೋದೇ ಹೆಚ್ಚು, ಈ ಮಗು ಉಳಿಯಂಗಿಲ್ಲ, ಉಳ್ದಿರೋದೇ ಹೆಚ್ಚು. ಪಾಪ ತಂದೆ ತಂದೆ ಬೇರೆ ಅಲ್ಲಿದ್ದಾರೆ, ತಾಯಿ ತೀರೋಗ್ಬಿಟ್ಟವ್ರೆ. ಈ ಮಗಳಿಗೆ ನಾನು ನನ್ನ ಕಡೆಯಿಂದ ಐದು ಲಕ್ಷ ಕೊಡ್ತೀನಿ. ಫಿಕ್ಸೆಡ್ ಡಿಪಾಸಿಟ್ ಇಟ್ಬಿಡ್ತೀನಿ. ಆ ಫಿಕ್ಸೆಡ್ ಡಿಪಾಸಿಟ್ ಇಟ್ಟರೆ ಇವಳು ದೊಡ್ಡವಳಾದ್ರೆ ಅದೊಂದು ಇಪ್ಪತ್ತು ಲಕ್ಷ ಆಗ್ತದೆ, ಇವಳು ಜೀವನಕ್ಕೆ ಆಗ್ಬಿಡ್ತದೆ. ಏನ್ ಹೇಳಿ ಪಾಪ ಮಗಳು ಚಿಕ್ಕ ತಂದೆನೂ ಇಲ್ಲ, ತಾಯಿ ಇಲ್ಲ, ತಂದೆ ಅಲ್ಲಿದ್ದಾರೆ, ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಒಂದೇ ಮಗು. ಇವಳನ್ನ ಫಿಕ್ಸೆಡ್ ಡಿಪಾಸಿಟ್ ಅಲ್ಮ ಜೀವನ ನೀವು ಹೆಂಗೋ ಇರ್ತೀರಾ, ಮಾಡ್ತೀರಾ, ಮಾಡ್ಕೊಳ್ತೀರಾ. ಇವಳು ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಇಟ್ಬಿಟ್ರೆ ಮೈನರ್ ಆಗೋವರೆಗೂ ಇಪ್ಪ ಹದಿನೆಂಟು ವರ್ಷ ಆದ್ಮೇಲೆ ಒಂದು ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಆಗ್ತದೆ. ಅವಳ ಜೀವನಕ್ಕೂ ಮದುವೆಗೂ ಮತ್ತೊಂದಕ್ಕೆ ಆಗ್ತದಮ್ಮ. ಹಾ, ನೀವು ಮಾಡ್ಕೊಳ್ರಮ್ಮ. ಕೊಡ್ರಿ, ಒಂದು ಲಕ್ಷ ಇದೆ ಇದು. ಬ್ಯಾಂಕಲ್ಲಿ ನೀವೆಲ್ಲ ಊರವರೆಲ್ಲ ಸೇರಿ ಮಾಡ್ಬೇಕು, ಬ್ಯಾಂಕ್ ಡಿಪಾಸಿಟ್ ಅಲ್ಲಿ ಇಡಬೇಕು. ಹಾ ನೋಡು, ಎರಡೂವರೆ, ಇದು ಎರಡೂವರೆ. ಆ ತಗೋ ಪಾಪು, ನಿನ್ ಕೋಸ ಇದು, ನಿನ್ ದುಡ್ಡಿದು. ಆ ಕೊಡಿ, ಇದೆಲ್ಲ ಹಾಕ್ಬಿಡಿ, ಹಾಕ್ಬಿಡಿ ಬಿಡಿ. ಹಾ ಓಕೆ ಅಮ್ಮ, ಇದು ಬ್ಯಾಂಕ್ ಎಲ್ಲರೂ ಕೇಳ್ಬಿಟ್ಟು ಫಿಕ್ಸೆಡ್ ಡಿಪಾಸಿಟ್ ಯಾರು ತೆಗಿಯಂಗಿಲ್ಲ. ಇವ್ರ ಮಗಳಂತ ಮಾಡಿದ್ರೆ ಅದು ಒಂದು ಈ ಹದಿನೈದರಿಂದ ಇಪ್ಪತ್ತು ಲಕ್ಷ ಆಗ್ತದಪ್ಪ ದೊಡ್ಡವಳಾಗೋವರೆಗೂ. ಹಾ ಜೋಪಾನಮ್ಮ ಆಯ್ತು. ಹಾ ಜೋಪಾನ. ಏನಪ್ಪ? Thanks ಹೇಳಮ್ಮ, thanks ಕೊಡು. ಹಾ ಆಯ್ತು, ಒಂದ್ ಕೆಲಸ ಮಾಡ್ತೀನಿ. ಈ ಮಗಂದು ಫಿಕ್ಸೆಡ್ ಡಿಪಾಸಿಟ್ ಇಟ್ಬಿಡಿ. ಕೇಳಿ, ನಾನು ಹೇಳ್ತೀನಿ. ಈ ಮಗಂದು ಫಿಕ್ಸೆಡ್ ಡಿಪಾಸಿಟ್, ಗಂಡು ಮಗಂದು, ಹಾಲಪ್ಪನ ಮಗಂದು ಅಂಗಡಿ, ಇಲ್ಲಿ ಒಂದು ಅಂಗಡಿ, ಇದು ಪ್ಯಾಸೇಜ್,
ಮನೆ ಹೋಗಿ ಪ್ಯಾಸೇಜ್.
ಮನೆ ಹೋಗಕ್ ಪ್ಯಾಸೇಜ್. ಅಂಗಡಿ ಬಂದ್ರೆ ಬಾಡಿಗೆ ಬಂದ್ರೆ ಪಾಪ ಅವ್ರ ಜೀವನ ಆಗ್ತದೆ. ಅದು ಮಾಡ್ಬಿಡಿ. ಹುಡುಗ ಓದೋದು ನೀನು
ಇರಿ ಇರಿ ಸರ್ ಸರ್ ಒಂದ್ ಸೆಕೆಂಡ್.
I T ಚೆನ್ನಾಗಿ ಓದ್ಬೇಕು. ಯಾರು ಜವಾಬ್ದಾರಿ ತಗೊಂತಾರೆ? ನೀವೇನಾಗ್ಬೇಕು? ಮಾವವ್ರೆ, ನಿಮ್ ಜವಾಬ್ದಾರಿ ಇದು, ಹುಡುಗಂದು ಇದು. ಅವ್ನು ಎಷ್ಟು ಓದಕ್ ಕೊಡಿ, ಮಕ್ಕಿದ ಅವ್ನು ಕೊಟ್ಬಿಡಿ. ಅವ್ನ್ ಅವ್ನ್ ಹಕ್ಕಿದು, ಯಾರ್ದು ಹಕ್ಕಿಲ್ಲ ಇದು. ಚೆನ್ನಾಗಿ ಓದ್ಬೇಕು ಮಗ.
ಸರ್ ಸ್ವಲ್ಪ ಸರ್.
ಇದು ನಿಂದು ಫಿಕ್ಸೆಡ್ ಡಿಪಾಸಿಟ್. ಇದು ಎರಡು ಊರವರೆಲ್ಲ ಸೇರಿ ಮಾಡ್ಬೇಕಪ್ಪ. ಎಲ್ಲ ಊರವರೆಲ್ಲ ಸೇರಿ ಡಿಪಾಸಿಟ್ ಮಾಡಿದ್ರೆ ಆ ಟೈಮಲ್ಲಿ ಇವ್ನಿಗೆ ಒಂದು ಹತ್ತು ಹನ್ನೆರಡು ಲಕ್ಷ ಆಗ್ತದೆ, ಆ ಮಗುಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಮದುವೆ ಟೈಮ್ ಆಗ್ತದೆ. ತಗೋ ಪಾಪ, ನಿನ್ಗೆ ಹೋಗು ಕೊಡ್ತೀನಿ ನಾನು. ಏನಪ್ಪ ಅಣ್ಣವ್ರೆ, ಇವನ್ ಜವಾಬ್ದಾರಿ ನಂದು, ಇವ್ನು ಒಳ್ಳೆ ಕೆಲಸ ಕೊಡ್ಸೋ ಜವಾಬ್ದಾರಿ ನಂದು.
ನೀವು ಇಸ್ಕೊಂಡು ನೀವು ಇಸ್ಕೊಂಡು ಹಾಕ್ರಿ ದೊಡ್ಡ.
ಇಲ್ಲ ಇಲ್ಲ ಹಾಕ್ಸ್ತೀನಿ. Thank you ಮಗ, thank you. ಈಗ ಡೆಮಾಲಿಷ್ ನಾಳೆಯಿಂದ ಶುರು ಮಾಡ್ತಾರೆ, ಡೆಮಾಲಿಷ್ ಕೆಲಸ ಶುರು ಮಾಡ್ತಾರೆ. ಒಂಬತ್ತನೇ ತಾರೀಕು ಆದ್ರೆ ಒಂಬತ್ತನೇ ತಾರೀಕು ಬಂದು ನೋಡ್ಕೊಂಡು ಹೋಗ್ತೀನಿ ನಾನು. ಏನಕ್ಕೆ ಹಿಂಗೆ ತಾನೇ ಜಿಂದಾಲ್ ಹೋಗ್ಬೇಕಾದ್ರೆ ಜಿಂದಾಲ್ ಹೋಗ್ಬೇಕಾದ್ರೆ ಹಿಂಗೆ ಹೋಗ್ಬೇಕು. ನಾನು ಬಂದು ಹೋಗ್ತೀನಿ ಒಂಬತ್ತನೇ ತಾರೀಕು. ಯಾವಾಗ ಯಾವಾಗ ಬರ್ತೀನಿ. ಏ ಬಿಡಿ ಬಿಡಿ ಗುರುಗಳೇ, ಯಾವಾಗ ಯಾವಾಗ ಬರ್ತೀನಿ ಆವಾಗ ಅವಾಗ ಈ ಮನೆ ಬಂದು ನೋಡ್ಕೊಂಡು.
ಕಟ್ಟಿ ಅವ್ರು ಹೆಂಗ್ ಬೇಕು ಅಂತ ಯಾವ ತರ ಬೇಕು ಹೇಳಿ ಹೇಳ್ಬಿಡ್ತೀನಿ ನಾನು.
ನಾವು ಮಾಡ್ತೀವಿ.
ಇಲ್ಲ, ನನಗೆ ಹೇಳ್ಬಿಟ್ರೆ ಅವ್ರಿಗೆ ಹೇಳ್ಬಿಡ್ತೀನಿ ನಾನು.
ಮೊದಲು ಎಕ್ಸಿಸ್ಟಿಂಗ್ ಹೆಂಗಿತ್ತು?
ಬನ್ನಿ. ಫುಲ್.